ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ನಿಮ್ಮೆಲ್ಲರ ಆತ್ಮೀಯರಾದಂಥ ಎಸ್.ಆರ್. ವಿಶ್ವನಾಥ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಲೇಔಟ್ನ ನರೇಂದ್ರ ಬಾಬುರವರೇ, ಸಚ್ಚಿದಾನಂದ ಮೂರ್ತಿ ಅವರೇ, ಕಿರಣ್ ಅವರೇ, ಆಶಾರಾಮ್ ಅವರೇ, ರಂಗಸ್ವಾಮಿ ಅವರೇ, ಪ್ರೇಮಾ ನಾಗಯ್ಯನವರೇ, ನಮ್ಮ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾಗಿ ಸುಮಾರು 3.5-4 ವರ್ಷಗಳ ಕಾಲ ಯಶಸ್ವಿಯಾಗಿ ಉತ್ತರ ಜಿಲ್ಲೆ ನಡೆಸಿದಂಥ ವಿ ನಾರಾಯಣರವರೇ, ಮುರಳಿ ಅವರೇ, ಪ್ರಧಾನ ಕಾರ್ಯದರ್ಶಿಗಳಂಥ ಮಂಜು ಅವರೇ, ಅನಂತಮೂರ್ತಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರೇ, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಆಧಾರ ಸ್ತಂಭಗಳೇ, ನೂತನವಾಗಿ ಬೆಂಗಳೂರು ಉತ್ತರ ಲೋಕಸಭಾ ಆದಮೇಲೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರಥಮ ಬಾರಿ.
ಬೆಂಗಳೂರು ಉತ್ತರದ ನಮ್ಮ ಲೋಕಸಭಾ ಚುನಾವಣಾ ಕಚೇರಿ ಇವತ್ತು ಪೂರ್ತಿ ವಿಧಿವಿಧಾನಗಳ ಜೊತೆಯಲ್ಲಿ ಇವತ್ತು ಉದ್ಘಾಟನೆಯಾಗಿದೆ. ನಮ್ಮ ನೂತನ ಅಧ್ಯಕ್ಷರಾದಂಥ ಹರೀಶರು, ನಮ್ಮ ಸಂಚಾಲಕರಾದಂಥ ಸಚ್ಚಿದಾನಂದ ಮೂರ್ತಿಯವರ ನೇತೃತ್ವದಲ್ಲಿ ಇದನ್ನು ನಾವು ಇವತ್ತು ಉದ್ಘಾಟನೆ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದೆವು. ಎಲ್ಲ ನಮ್ಮ 8 ವಿಧಾನಸಭಾ ಕ್ಷೇತ್ರ, 10 ಮಂಡಲಗಳಿಂದ ಕೂಡ ನಮ್ಮ ಪ್ರಮುಖರು, ಕಾರ್ಯಕರ್ತರು ಇವತ್ತು ಬಂದರೆ. ನಾವಿವತ್ತೊಂದು ಪೂಜೆ ಮಾಡುವುದರ ಮುಖಾಂತರ, ಹೋಮ ಹವನಾದಿಗಳ ಮುಖಾಂತರ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ಶ್ರೀರಾಮನಲ್ಲಿ ಕೂಡ ಪ್ರಾರ್ಥನೆ ಮಾಡಿದ್ದೇವೆ. ಬೆಂಗಳೂರು ಉತ್ತರದಿಂದ ಭಾರಿ ದೊಡ್ಡ ಅಂತರದ ಗೆಲುವು ಭಾರತೀಯ ಜನತಾ ಪಾರ್ಟಿಗೆ ಬರಬೇಕು ಮತ್ತು ಇದೊಂದು 28 ಕ್ಷೇತ್ರಗಳಲ್ಲಿ ಮುಂಚೂಣಿಯ ಕ್ಷೇತ್ರವಾಗಿ ಪರಿವರ್ತನೆ ಆಗಬೇಕು. ನಮ್ಮ ಕಾರ್ಯಕರ್ತರಿಗೆ ಈ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಯಾವುದೇ ಅಡೆತಡೆ ಬಾರದೆ ಶಕ್ತಿಯನ್ನು ಕೊಡಿ ಅಂತ ಕೂಡ ದೇವರಲ್ಲಿ ನಾವೆಲ್ಲ ಸೇರಿ ಪ್ರಾರ್ಥನೆ.
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾರ್ಯಾಲಯದ ಉದ್ಘಾಟನೆಯನ್ನು ನಾವು ಮಾಡಿದ್ದೇವೆ. ಈ ಒಂದು ಸಭೆಗೆ ಈಗಿರ್ತಕ್ಕಂತಹ ಲೋಕಸಭಾ ಸದಸ್ಯರಾದಂತಹ ಸದಾನಂದ ಗೌಡರು ಕೂಡ ಆಗಮಿಸಿದ್ರು, ಹಾಗೆ ಶಾಸಕರುಗಳು ಆಗಮಿಸಿದ್ರು, ವಿಶ್ವನಾಥ್ ಅವರು ಬಂದಿದ್ರು, ಹಾಗೆ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆಯನ್ನ ಮಾಡಿ ಹೋಮ ಮತ್ತು ಪೂಜೆಯಲ್ಲಿ ಭಾಗವಹಿಸಿದರು. ಎಲ್ಲ ಕಾರ್ಯಕರ್ತರುಗಳನ್ನು ಕರೆದು ಮುಂದಿನ ಚುನಾವಣೆಯ ರೂಪುರೇಷೆಗಳನ್ನು ಇಲ್ಲಿ ಸಿದ್ಧಪಡಿಸಿ ಅವ್ರಿಗೆ ಮಾಹಿತಿಯನ್ನು ಕೊಟ್ಟು ಕಳಿಸಿದ್ದೀವಿ. ಲೋಕಸಭಾ ಕ್ಷೇತ್ರವನ್ನು ಸತತವಾಗಿ ನಾವು ಗೆದ್ಕೊಂಡು ಬಂದಿರುವಂಥದ್ದೇ ಇದೆ ಭಾರತೀಯ ಜನತಾ ಪಾರ್ಟಿ. ಈ ಬಾರಿಯೂ ಕೂಡ ಗೆಲ್ಲೋದ್ರಲ್ಲಿ ಶತಸಿದ್ಧ ಇದೀವಿ, ನಾವು ಗೆದ್ದೇ ಗೆಲ್ತೀವಿ.
ಪ್ರಬಲ ಆಕಾಂಕ್ಷಿಯಾಗಿ ಒಂದು ವೇಳೆ ಭದ್ರಕೋಟೆ, ಬಿಜೆಪಿ ಭದ್ರಕೋಟೆ ಸಂಸದರು, ಹಾಲಿ ಸಂಸದರು ಮುಂದೆ ಹೋದ್ರೆ ಸ್ಥಳೀಯರಿಗೆ ಕೊಡಬೇಕು ಅಂತ ಕಾರ್ಯಕರ್ತರ, ನಿಷ್ಠಾವಂತ ಕಾರ್ಯಕರ್ತರ ಅಳಲು ಈ ರೀತಿಯಲ್ಲಿ ಸಂಭವಿಸಿದೆ.
ಈಗಾಗಲೇ ಸಾಕಷ್ಟು ಜನ ನಿಲ್ಲಬೇಕು ಅಂತಕ್ಕಂತಹ ಆಸೆಯನ್ನು ವ್ಯಕ್ತಪಡಿಸಿರೋದು ಸಹಜ. ನಮ್ಮದು ನ್ಯಾಷನಲ್ ಪಾರ್ಟಿ ಇದೆ, ಹಾಗಾಗಿ ಕೇಂದ್ರದವ್ರಿಗೆ ಈಗಾಗಲೇ ಮಾಹಿತಿ ಇದೆ. ತದನಂತರದಲ್ಲಿ ಸದಾನಂದ ಗೌಡರು ನಿಲ್ಲೋದಿಲ್ಲ ಅಂತ ಗೊತ್ತಾದರೆ ತದನಂತರದಲ್ಲಿ ಯಾರು ಕೊಡಬೇಕು ಅಂತಕ್ಕಂಥ ನಿರ್ಧಾರವನ್ನು ಹೈಕಮಾಂಡ್ ಅವರು ತೀರ್ಮಾನ ತಗೊಂಡು ಯಾರಿಗೆ ಕೊಡ್ತಾರೋ ಅವ್ರನ್ನ ಗೆಲ್ಲಿಸಿ ಕಳಿಸ್ತೀವಿ ಅಂತೇಳಿ ಕಾರ್ಯಕರ್ತರು ನಿಶ್ಚಯವನ್ನು ಮಾಡಿದ್ದಾರೆ. ಹಾಗೆ ಯಾರ್ಯಾರು ಆಸೆ ಪಟ್ಟಿದ್ದಾರೋ ಅವರೆಲ್ಲರ ಬಾಯಿಂದಲೂ ಒಂದೇ ಮಾತು ಬರ್ತಾ ಇದೆ, ಯಾರಿಗೆ ಕೊಟ್ಟರು ಕೂಡ ನಾವು ಆಕಾಂಕ್ಷಿಗಳಿದ್ದೀವಿ, ಯಾರಿಗೆ ಕೊಟ್ಟರು ಕೂಡ ನಾವು ಕೆಲಸವನ್ನ ಮಾಡ್ತೀವಿ, ಗೆಲ್ಲಿಸಿ ಕಳಿಸ್ತೀವಿ.
ವಿಜಯ ಪ್ರಾಪ್ತಿರಸ್ತು, ಉತ್ತರೋತ್ತರ ಅಭಿವೃದ್ಧಿರಸ್ತು. ಸಮಸ್ತ ಸನ್ಮಂಗಳಾನಿ ಭವಂತು.